ಕೇವಲ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟು ಸಾಕು ಈ ಮಾರುತಿ ಸುಜುಕಿ ಶಿಫ್ಟ್ ಡಿಸರ್ ಟೂರಿಸ್ಟ್ ಗಾಡಿ ಆಗುತ್ತೆ ಹಾಗೆ ವೀಕ್ಷಕರ ಈ ಗಾಡಿಗೆ ಶೋರೂಮ್ ಕಡೆಯಿಂದ ಸಿ ಎನ್ ಜಿ ಫಿಟಿಂಗ್ ಆಗಿದೆ ಈ ಗಾಡಿ ನೀವು ತಗೊಂಡ್ರೆ ಸಿಎಂ ಎಲ್ಲಿ ರನ್ ಮಾಡಬಹುದು ಪೆಟ್ರೋಲ್ ಅಲ್ಲಿ ರನ್ ಮಾಡಬಹುದು ಎರಡು ರೀತಿಯಲ್ಲಿ ಬೆನಿಫಿಟ್ ಇದೆ ಈ ಗಾಡಿ ನೀವು ತಗೊಂಡ್ರೆ ಹೌದು ವೀಕ್ಷಕರ ಈ ಗಾಡಿಗೆ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟು ಈ ಗಾಡಿ ನಿಮ್ದಾಗುತ್ತೆ ಈ ಗಾಡಿ ಮೇಲೆ ರೀತಿ ಲೋನ್ ಎಲ್ಲ ಫುಲ್ ಅಲ್ಲಿ ಇದೆ ಈ ಗಾಡಿಗೆ ನೀವು ಒಂದು ಲಕ್ಷದ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಇನ್ನು ಮಿಕ್ಕಿರದೆಲ್ಲ ಲೋನ್ ಆಗುತ್ತೆ ನೀವು ಆಲ್ ಆರ್ ಕನ್ನಡಿಗೆ ಎಲ್ಲಿದ್ರು ಸಹ ಈ ಗಾಡಿ ನೀವು ತಗೊಂಡ್ರೆ ನಿಮಗೆ ಲೋನ್ ಆಗುತ್ತೆ ಈ ಗಾಡಿಗೆ ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಆಗಿ ಇನ್ಸ್ಟ್ರಾ ಪೇಜ್ ಕಡೆಯಿಂದ ನಿಮಗೆ ಆತ್ಮೀಯ ಸ್ವಾಗತ ಹೌದು ವೀಕ್ಷಕ ಈ ಗಾಡಿಗೆ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟು ಸಾಕು ಈ ಗಾಡಿ ಆಗುತ್ತೆ ಈ ಗಾಡಿ ಮೇಲೆ ರೀತಿ ಲೋನ್ ಇಲ್ಲ ಫುಲ್ ಕ್ಯಾಶ್ ಇದೆ ಈ ಗಾಡಿಗೆ ನೀವು ಒಂದು ಲಕ್ಷದ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಮಿಕ್ಕಿರದೆಲ್ಲ ಲೋನ್ ಆಗುತ್ತೆ ನೀವು ಆಲ್ ಆಲೂರು ಕನ್ನಡಕ್ಕೆ ಎಲ್ಲಿದ್ರು ಸಹ ಈ ಗಾಡಿ ನೀವು ತಗೊಂಡ್ರೆ ನಿಮ್ಗೆ ಲೋನ್ ಆಗುತ್ತೆ ಈ ಗಾಡಿಗೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡೋವನ್ನು ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪರ್ಣ ಮಾಹಿತಿ ದೊರೆಯುತ್ತೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇನೆ ಈ ವಿಡಿಯೋವನ್ನು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಯಾರಲ್ಲ ಫೇಸ್ಬುಕ್ ಅಲ್ಲಿ ನಮ್ಮ ಒಂದು ಎನ್ ಬಿ ಎನ್ ಕಾಣೋ ಫೇಸ್ ಫೇಸ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ಅಲ್ಲಿ ಇನ್ಸ್ಟ್ರಾಮ ನಮ್ಮ ಒಂದು ಎನ್ ಬಿ ಎನ್ ಫೇಸ್ ಇನ್ಸ್ಟ್ರಾಫೇಸ್ ಫಾಲೋ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕಾಣೋ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು ಹಾಗೆ ಇವ್ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೋಳು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡ್ ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದ್ರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಸರ್ ನಿಮ್ಗೆ ಈ ಗಾಡಿದ ಏನೋ ಒಂದು ಎಕ್ಸಸೈಸ್ ಬೇಕಾದ್ರೆ ಈ ಗಾಡಿದ ಪ್ರತಿ ಒಂದು ಎಕ್ಸರ್ಸೈಸ್ ನಾವು ಈ ವಿಡಿಯೋ ಕಡೆ ಟೆಟಲ್ ಲಿಂಕ್ ಮಾಡಿ ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಗಾಡಿದ ಏನೋ ಒಂದು ಎಕ್ಸಸೈಸ್ ಬೇಕಾದ್ರೆ ಡೈರೆಕ್ಟ್ ಆಗಿ ಪರ್ಚೆಸ್ ಮಾಡಬಹುದು ಹಾಗೆ ಈವಸರ್ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿನ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲಾದರೂ ಗಾಡಿ ಆಕ್ಸಿಡೆಂಟ್ ಆಗಿದೆ ಇಂಜನ್ ಕಂಡೀಷನ್ ಆಗಿದೆ ಇಂಜಿನಲ್ಲಿ ಏನಾದ್ರು ತೊಂದರೆ ಇದೆ ಪ್ರತಿ ಒಂದು ಪಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ಸರಿ ಇದ್ದಾಗ ಕಂಡೀಷನ್ ಅಲ್ಲಿ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಹಾಗೆ ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ ಹಾಗೆ ಯಾವ ಡೇಟಿಗೆ ಪೇ ಮಾಡಿದ್ರೆ ಪ್ರತಿ ಒಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವಿಡಿಯೋ ಶೂಟ್ ಮಾಡಿ ಫೋಟೋ ತಕೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರೂಫ್ ಆಗಿ ಇಟ್ಕೊಂಡು ಗಾಡಿ ತಗೊಳ್ಳಿ ನೀವು ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಡ್ರೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಕಡೆ ನೋಡಿದ್ರೆ ಶಿಫ್ಟ್ ಬೇರೆ ಬನ್ನಿ ನಿಮ್ ವೀಕ್ಷಕರ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಅದು ಮಾರುತಿ ಸೂಜ್ ಶಿಫ್ಟ್ ಡಿಸರ್ ಟೂರಿಸ್ಟ್ ಗಾಡಿ ಸೇನ್ ಇರ್ ವಾಟ್ಸ್ ಸೇಲಿದೆ ಗಾಡಿ ಸರ್ ಸೇಲಿದೆ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಸರ್ ಎಷ್ಟು ಓನರ್ ಗಾಡಿ ಸಿಂಗಲ್ ಓನರ್ ಸರ್ ಸರ್ ಎಷ್ಟು ಮೀಟರ್ ಒಂದು ಲಕ್ಷದ ಹನ್ನೆರಡು ಸಾವಿರ ಶೋರೂಮ್ ಇಷ್ಟೇ ಸರ್ ಸರ್ ಟೈರ್ ಪಾಯಿಂಟ್ ಇದೆ ಸರ್ ಟೈರ್ ಒಂದು ಸೆಂಟಿ ಟು ಎಯ್ಟಿ ಪರ್ಸೆಂಟ್ ಇದೆ ನಾಲ್ಕು ಸರ್ ಕಂಡೀಷನ್ ಹಂಗಿದೆ ಗಾಡಿ ಇದು ಸರ್ ಕಂಡೀಷನ್ ಇಸ್ ವೆರಿ ಗುಡ್ ಕಂಡೀಷನ್ ಸರ್ ಗಾಡಿ ಹೋಗ್ಬಿಡ ಸರ್ ರನ್ನಿಂಗ್ ಇದ್ಯಾ ಅಪ್ ಟು ಡೇಟ್ ರನ್ನಿಂಗ್ ಇದನ್ ಪಯನಿಕ್ ಬಟನ್ ಸಮೇತ ಇದೆ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಲೋನ್ ಇದೆ ಕ್ಲಿಯರ್ ಮಾಡಿದೀನಿ ಸರ್ ಸರ್ ಗಾಡಿ ಎಲ್ಲ ತಗದ್ಬಿಟ್ಟು ಟೆನ್ ಟು ಕ್ರಾಚ್ ರಿಪೇಂಟ್ ಏನಾಗಿದ್ಯಾ ಏನಿಲ್ಲ ಸರ್ ಒರಿಜಿನಲ್ ಗಾಡಿ ಸರ್ ಗಾಡಿ ಲೆಕ್ಷ ಫಿಟ್ಟಿಂಗ್ ಏನ ಮಾಡ್ಸಿದ್ರು ఎక్స్ట్రా ఫిట్టింగ్ ఏమీ ఫిటింగ్ ఏం సార్డ్ సిస్టమ్ లెదర్ సీట్ కవర్ ఇది సార్ ఫిటింగ్ బిచ్ సార్ సార్ షోరూమ్ ఫిట్ వర్గ ఫిట్ షోరూమ్ ఫిట్ సార్ సార్ గాడిలో సిగ్నల్ జంప్ కేస్ మేలే అది కేసు ఏనే మేరి క్లియర్ మార్క్ సార్ సార్ ఎల్లి గాడి లొకేషన్ బెంగళూరు వైట్ ఫీల్ చా సార్ డీలర్ సార్ మాట్లాడదు డీలర్ సార్ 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 గాడి గాడి ట్రాన్స్ఫర్ ట్రాన్స్ఫర్ సీసీ మార్క్ ఏన్ కోట్ గాడ గాడి టైట్ ಸರ್ ಆರು ಲಕ್ಷ ಕೌಂಟ್ ಮಾಡ್ತಾ ಇದ್ದೀನಿ ಸರ್ ಸರ್ ಇನ್ನೂ ಕಡೆ ಬಂದ್ರೆ ಇಲ್ಲಿ ಟಾಪ್ ಗಾಡಿ ಫೈನಲ್ ಸರ್ ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಸರ್ ನಿಮ್ಮ ಕಡೆಯಿಂದ ಯಾರು ಕಸ್ಟಮರ್ಗೆ ನೆಕ್ಸ್ಟ್ ಗಾಡಿ ತೊಗೊಂಡ್ರೆ ಲೋನ್ ಆಗುತ್ತೆ ನಿಮ್ಮ ಕಡೆಯಿಂದ ಬನ್ನಿ ಸರ್ ಮಾಡ್ಕೊಂಡು ಆಲ್ ಓವರ್ ಕರ್ನಾಟಕ ಲೋನ್ ಆಪ್ಷನ್ ಇರುತ್ತೆ ನಮ್ಮದು ಸರ್ ಎಷ್ಟು ಪರ್ಸೆಂಟ್ ಆಗುತ್ತೆ ಲೋನ್ ಎಷ್ಟು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಬೇಕು ಸರ್ ಮಿನಿಮಮ್ ಒಂದೂವರೆ ಲಕ್ಷ ಮೇಲೆ ಮಾಡಬೇಕು ಸರ್ ಇದಕ್ಕೆ ಒಂದು ಲಕ್ಷ ಐವತ್ತು ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀರ ಹೌದು ಸರ್ ಹೌದು ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತಾ ಹೌದು ಸರ್ ಹೌದು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾರ್ಡ್ ಯೂಟ್ಯೂಬ್ ಸರ್ ನಿಮ್ಮ ಕಡೆ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗಸ್ಟ್ सारी सर सारी सर ओके थैंक यू सो. ಥ್ಯಾಂಕ್ ಯು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳಿದ್ರೆ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮಗೆ ಒಂದು ಪ್ರಮೋಷನ್ ವಿಡಿಯೋ ಮಾಡಿ ಕೊಡ್ಬೇಕು ಅಂತ ಹೇಳಿಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಸಿ ಕಾರ್ಡು ಇಷ್ಟು ಫೋಟೋಸ್ ಕ್ಲೀನ್ ಆಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗ ಇನ್ಸ್ಟ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮ್ ಗಾಡಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವೀಡಿಯೋಮೆಂಟ್ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಚಾನೆಲ್ ಮುಖಾಂತರ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ಡೈರೆಕ್ಟ್ ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಗೆ ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋದಲ್ಲ ಆ ಪ್ರಮೋಷನ್ ಫೋಟೋಸು ವೀಡಿಯೋಸು ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆಗ ಇನ್ಸ್ಟ್ರಾಫ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ಅದಕ್ಕೋಸ್ಕರ ನೀವು ನಮಗೆ ಏನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ ಆಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾ ಫೇಸ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ರೊಬ್ಬರನ್ನ ಹಾಲ್ ಸೆಲ್ಪ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟಾ ಫೇಸನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಮುಂದಿಡಿಸ್ತೀನಿ ಧನ್ಯವಾದಗಳು